ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಮೊದಲನೇ T20I ಪಂದ್ಯಕ್ಕೂ ಮುನ್ನವೇ ಅಭಿಷೇಕ್ ಶರ್ಮಾ ಬಗ್ಗೆ ಶಾಕಿಂಗ್ ಹೇಳಿಕೆ ಕೊಟ್ಟ ಟ್ರಾವಿಸ್ ಹೆಡ್. ಇನ್ನು ಆಸ್ಟ್ರೇಲಿಯಾದ ದಿಗ್ಗಜ ಓಪನರ್ ಆಗಿರುವಂತಹ ಟ್ರಾವಿಸ್ ಹೆಡ್ ಅವರು ಅಭಿಷೇಕ್ ಶರ್ಮಾ ಬಗ್ಗೆ ಏನೆಲ್ಲ ಸ್ಟೇಟ್ಮೆಂಟ್ ಹೇಳಿಕೆ ಕೊಟ್ಟಿದ್ದಾರೆ ಅಂತ ತಿಳ್ಕೊಂಬರೋಣ ಬನ್ನಿ. ಇನ್ನು ಇದಕ್ಕೆ ಉತ್ತರವಾಗಿ ಅಭಿಷೇಕ್ ಶರ್ಮಾನು ಕೂಡ ರಿಟರ್ನ್ ಆಗಿ ಒಂದು ಕಮೆಂಟ್ ಆದ್ರೆ ಮಾಡಿದಾರೆ ಅಂತಾನು ಹೇಳ್ಬೋದು. ಅಷ್ಟಕ್ಕೆ ಅಭಿಷೇಕ್ ಶರ್ಮಾ ಮತ್ತು ಟ್ರಾವಿಸ್ ಹೆಡ್ ಇಬ್ಬರ ನಡುವೆ ಏನು ಆಗಿದೆ ಮಾತಿನ ಚಕಮಕಿ, ಅದನ್ನೆಲ್ಲ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ. ಇನ್ನು ನಮ್ಮ ಭಾರತ ಮತ್ತು ಆಸ್ಟ್ರೇಲಿಯಾ ನಡುವಿನ ಮೊದಲನೇ T20 ಪಂದ್ಯ ಇವತ್ತು 1:45ರಿಂದ ಆದರೆ ಸ್ಟಾರ್ಟ್ ಆಗಲಿದೆ. ಇನ್ನು ಈ ಪಂದ್ಯ ಬಂದ್ಬಿಟ್ಟು ಆಸ್ಟ್ರೇಲಿಯಾದ ಓವಲ್ ಮೈದಾನದಲ್ಲಿ ಆದ್ರೆ ನಡೀತಾ ಇದೆ. ಮತ್ತು ಇಲ್ಲಿ ಬಂದ್ಬಿಟ್ಟು ಟಾಸ್ ಗೆದ್ದವರು ಬಂದ್ಬಿಟ್ಟು ಮ್ಯಾಚ್ ಗೆದ್ದಂತೆ ಅಂತ ಹೇಳ್ಬೋದು. ಯಾಕಪ್ಪ ಅಂತಂದ್ರೆ ಟಾಸ್ ಗೆದ್ದವರು ಬಂದ್ಬಿಟ್ಟು ಫಸ್ಟ್ ಬ್ಯಾಟಿಂಗ್ ಆದ್ರೆ ಆಡ್ತಾರೆ. ಇಲ್ಲಿ ಟಾಸ್ ಗೆದ್ದಂತ ಫಸ್ಟ್ ಬ್ಯಾಟಿಂಗ್ ಆಡಿದಂತ ತಂಡ ಬಂದ್ಬಿಟ್ಟು 10 ಬಾರಿ ಗೆದ್ರೆ, ಸೆಕೆಂಡ್ ಬ್ಯಾಟಿಂಗ್ ಆಡಿದಂತ ತಂಡ 8 ಬಾರಿ ಆದ್ರೆ ಗೆದ್ದಿದೆ. ಇಲ್ಲಿ ಬಂದ್ಬಿಟ್ಟು ಬ್ಯಾಟಿಂಗ್ ಸಖತ್ತಾಗಿ ಆಡ್ಬೋದು ಮತ್ತು ಇಲ್ಲಿ ಬೌನ್ಸ್ ಇರೋ ಕಾರಣದಿಂದಾಗಿ ಸ್ವಲ್ಪ ಬೌನ್ಸ್ ಆದ್ರೆ ಆಗುತ್ತೆ. ಇಲ್ಲಿ ಒಂದೇನಪ್ಪ ಅಂತಂದ್ರೆ ಈ ಪಂದ್ಯಕ್ಕಿಂತ ಮುಂಚೆ ಆಸ್ಟ್ರೇಲಿಯಾದ ದಿಗ್ಗಜ ಆಗಿರುವಂತ ಟ್ರಾವಿಸ್ ಹೆಡ್ ಅವರು ಅಭಿಷೇಕ್ ಶರ್ಮಾ ಬಗ್ಗೆ ಒಂದು ಹೇಳಿಕೆ ಆದ್ರೆ ಕೊಟ್ಟಿದ್ದಾರೆ. ಅದೇನಪ್ಪಾ ಅಂತಂದ್ರೆ ನಮ್ಮ ಬೌನ್ಸರ್ ಅಂದ್ರೆ ನಮ್ಮ ಬೌಲರ್ಸ್ ವಿರುದ್ಧ ಅಭಿಷೇಕ್ ಶರ್ಮಾಗೆ ನಮ್ಮ ಗ್ರೌಂಡ್ ನಲ್ಲಿ ಆಡಲು ತುಂಬಾ ಕಷ್ಟ ಆಗುತ್ತೆ ಮತ್ತು ಅವರು 5 ಮ್ಯಾಚ್ ಗಳಲ್ಲೂ ಕೂಡ 5ಕ್ಕೆ 5 ಫೇಲ್ ಆಗೋ ಚಾನ್ಸಸ್ ಆದ್ರೆ ಇದೆ ಮತ್ತು ಒಂದು ಮ್ಯಾಚ್ ಕೂಡ ಇಲ್ಲಿ ನಮ್ಮ ಗ್ರೌಂಡ್ ನಲ್ಲಿ ಸರಿಯಾಗಿ ಆಡೋಕೆ ಆಗೋದಿಲ್ಲ. ಯಾಕಂತಂದ್ರೆ ಇಲ್ಲಿ ಬಂದ್ಬಿಟ್ಟು ಸ್ವಲ್ಪ ಬೌನ್ಸ್ ಟ್ರ್ಯಾಕ್ ಇರೋ ಕಾರಣದಿಂದಾಗಿ ಸ್ವಲ್ಪ ಬೌನ್ಸ್ ಕೂಡ ಆಗುತ್ತೆ ಮತ್ತು ಫಾಸ್ಟ್ ಬೌಲರ್ಗೆ ಹೆಲ್ಪ್ ಇರೋ ಕಾರಣದಿಂದಾಗಿ ಅಭಿಷೇಕ್ ಶರ್ಮಾ ಅವರಿಗೆ ಇಲ್ಲಿ ನಮ್ಮಲ್ಲಿ ಬ್ಯಾಟಿಂಗ್ ಮಾಡಲು ತುಂಬಾನೇ ಕಷ್ಟ ಆಗುತ್ತೆ ಎಂದು ಟ್ರಾವಿಸ್ ಹೆಡ್ ಆದ್ರೆ ಹೇಳಿದ್ದಾರೆ. ಇನ್ನು ಇದಕ್ಕೆ ಉತ್ತರವಾಗಿ ಅಭಿಷೇಕ್ ಶರ್ಮಾನು ಕೂಡ ರಿಟರ್ನ್ ಕಮೆಂಟ್ ಆದ್ರೆ ಮಾಡಿದ್ದಾರೆ. ಇದು ಮಾತಿನ ಚಕಮಕಿ ಬಂದ್ಬಿಟ್ಟು ಗ್ರೌಂಡ್ ಅಲ್ಲಿ ಪ್ರಾಕ್ಟೀಸ್ ಮಾಡುವ ವೇಳೆ ಆದ್ರೆ ನಡೆದಿದೆ ಅಂತಾನೆ ಹೇಳ್ಬೋದು. ಇಬ್ಬರ ನಡುವೆ ಮಾತಿನ ಚಕಮಕಿ. ಆವಾಗ ಅಭಿಷೇಕ್ ಶರ್ಮಾ ಅವರು ಟ್ರಾವಿಸ್ ಹೆಡ್ ಅವರಿಗೆ ನಕ್ಕು ಅಂತ ಹೇಳ್ತಾರೆ ಮತ್ತು ನಾನು ನನ್ನ ಬ್ಯಾಟಿಂಗ್ ಯಾವ ತರ ಆಡ್ಬೇಕಂತ ನನಗೆ ಗೊತ್ತಿದೆ ಮತ್ತು ನೀವು ಜೊತೆಗಿದ್ದ ನನ್ನ ಬ್ಯಾಟಿಂಗ್ ಆದ್ರೆ ನೋಡಿದ್ದೀರಾ, ಇನ್ನು ನಿಮ್ಮ ಪಿಚ್ ನಲ್ಲಿ ನಾನು ಸಖತ್ತಾಗಿ ಬ್ಯಾಟಿಂಗ್ ಮಾಡ್ತೀನಿ ಮತ್ತು ನೋಡ್ರಿ ಅಂತಂದು ಟ್ರಾವಿಸ್ ಹೆಡ್ ಅವರಿಗೆ ಅಭಿಷೇಕ್ ಶರ್ಮಾ ಆದ್ರೆ ಹೇಳಿದಾರೆ ಅಂತಾನೆ ಹೇಳ್ಬೋದು. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ.